ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ. ಅವರು ಬಹಳ ಮಹತ್ವಾಕಾಂಕ್ಷೆಯಿಂದ ಚುನಾವಣೆಯಲ್ಲಿ ಅನೇಕ ಆಶ್ವಾಸನೆ ಕೊಟ್ಟು BJP ಸರ್ಕಾರ ನಿಮ್ಗೆ ಅನ್ಯಾಯ ಮಾಡಿಬಿಟ್ಟಿದೆ, ನಾನು ಬಂದರೆ ಹಾಲು ಜೇನಿನ ಹೊಳೆ ಹರಿತದೆ ಅಂತೇಳಿ ಹೇಳಿ ಆಶ್ವಾಸನೆ ಕೊಟ್ರಿ. ಅಧಿಕಾರಕ್ಕೆ ಬಂದು 2 ವರ್ಷ 3 ತಿಂಗಳು ಮುಗೀತು, ಇನ್ನೂ ನಿಮ್ಮ ಸರ್ಕಾರ ಟೇಕ್ ಆಫ್ ಆಗಲಿಲ್ಲ ಅನ್ನುವಂಥದ್ದು ದುರಂತ. ಇವತ್ತು ನೀವು ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಗ್ಯಾರಂಟಿ ಅನೌನ್ಸ್ ಮಾಡಿದ್ರಿ. ಈಗ ನುಡಿದಂತೆ ನಡೆದ ಸರ್ಕಾರ ನಂದು ಅಂತೇಳಿ ಹೇಳಿ ಗ್ಯಾರಂಟಿಗಳದ್ದೇ ಒಂದು ಅಚೀವ್ಮೆಂಟು ಅಂತೇಳಿ ಹೇಳಿ ಅದನ್ನೇ ಟಾಮ್ ಟಾಮ್ ಹೊಡ್ಕೊಂತಾ ಬರ್ತಾ ಇದ್ದೀರಿ. ಇನ್ನೂ 3 ವರ್ಷ ಅದನ್ನೇ ಮಾಡೋರ ಅಥವಾ ಅಭಿವೃದ್ಧಿಗೆ ಹಣ ಕೊಡೋರ ಅನ್ನುವಂಥದ್ದು ಇವತ್ತು ಜನ ಕೇಳ್ತಾ ಇದ್ದಾರೆ ನಿಮ್ಮಿಂದ. ಈಗ ಬಜೆಟ್ ಪೂರ್ವದಲ್ಲಿ ಒಂದಷ್ಟು ಟ್ಯಾಕ್ಸ್ ಹಾಕ್ತೀರಿ, ಬಜೆಟ್ಟಿನಲ್ಲಿ ಒಂದು ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದೀರಿ, ಸಾಲ ಮಾಡೋದನ್ನ ಮಾತ್ರ 1,16,000 ಕೋಟಿ ಪ್ರಸ್ತಾಪ ಮಾಡಿದ್ದೀರಿ. ಬಜೆಟ್ ನಂತರ ಒಂದಷ್ಟು ಟ್ಯಾಕ್ಸ್ ಹಾಕ್ತಾರೆ. ನಿಮ್ಮದು ಭಾಳ ಸರಿ ಬಜೆಟ್ ಮಂಡನೆ ಮಾಡಿದಂಥ ಒಂದು ಆರ್ಥಿಕ ತಜ್ಞ ಅಂತ ಹೇಳಿ ಕರ್ನಾಟಕ ರಾಜ್ಯ ಒಪ್ಪಿದೆ. ಆದರೆ ಈ ತಜ್ಞತೆ ಜನರ ಕಿವಿ ಮೇಲೆ ಈ ರೀತಿ ಟ್ಯಾಕ್ಸನ್ನು ಬೇರೆ ಬೇರೆ ರೀತಿ ಹಾಕಿ ಜನರ ಕಿವಿ ಮೇಲೆ ಹೂವಿಡಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅನ್ನುವಂಥದ್ದು ಜನರ ಬೇಸರ. ಹಾಗೇನೆ ಇವತ್ತು ನೋಡಿ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ. ಈಗಾಗಲೇ ನನ್ನ ಶಾಸಕ ಮಿತ್ರರೆಲ್ಲ ಹೇಳಿದ್ರು, ನಾನು ಅದನ್ನ ಚರ್ವಿತ ಚರವಣ ಮಾಡೋದಿಲ್ಲ. ಆಡಳಿತ ಪಕ್ಷದ ಶಾಸಕರೇ ಎಷ್ಟು ಸಾರಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ ಗೊತ್ತಿದೆ. ಅವ್ರಿಗೇನಾದ್ರು ಮಾಡಿ ಸಮಾಧಾನ ಮಾಡಲಿಕ್ಕೆ ಮೊನ್ನೆ ಹೇಳಿದ್ರೆ 50-50 ಕೋಟಿ ಕೊಟ್ಬಿಡ್ತೀನಿ ಅಂತ. ಸ್ವಾಮಿ, ನಾವು ಈ ಕಡೆ ಬೆಂಚ್ನವ್ರು ನಾವೇನು ಮಾಡಿದೀವಿ ಅಂದರೆ, ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಮ್ಮ ಚಿಂತನೆ ಇದ್ರೆ ಎಲ್ಲ ಭಾಗದ ಶಾಸಕರಿಗೂ ಕೊಟ್ಟರೆ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ, ಇಲ್ದಿದ್ರೆ ಅಂಗವಿಕಲ ಆಗ್ತದೆ ಅಭಿವೃದ್ಧಿಯಲ್ಲಿ.
ನೀವು ಇದ್ದಾಗ ಏನ್ ಮಾಡಿದ್ರಿ? ಇದು ಹಾಕಿದ್ ನೀವೇ ಅಲ್ಲೆಲ್ಲ ನೀವು ಅಲ್ಲ, ನೀವಿದ್ದಾಗ ಕಾಂಗ್ರೆಸ್ ಶಾಸಕರಿಗೆ ಇದು ಮಾಡ್ಬೇಕು ಅಂತ ನೀವು ಕೊಡ್ಲಿಲ್ಲ, ಅರ್ಧ ಕೊಟ್ರಿ.
ಲೆಕ್ಕ ಕೊಡ್ತೀವಿ, ಲೆಕ್ಕ ಕೊಡ್ತೀವಿ. ನಿಮ್ಮವರು ಒಬ್ಬೊಬ್ಬರು ಶಾಸಕರು ಎಷ್ಟೆಷ್ಟು ತಗೊಂಡೋಗಿದ್ದಾರೆ ಸರ್. ಎಂ ಬಿ ಪಾಟೀಲ್ರೇ,
ಬೇಡ, ನೀವು ಮಾಡಿದ್ರೆ ಹೇಳಿ ಅದನ್ನ.
ಎಂ ಬಿ ಪಾಟೀಲ್ರೇ, ಲೆಕ್ಕ
ನೀವು ಬಿಜೆಪಿ ಶಾಸಕರಿಗೆ 50 ಕೋಟಿ, ಕಾಂಗ್ರೆಸ್ ಶಾಸಕರಿಗೆ 25 ಕೋಟಿ ಎಲ್ಲ ಪರಿಪಾಠ ಹಾಕಿದವ್ರು ನೀವೇ. ನಿಮ್ಮಿಂದ ಎಲ್ಲ ಉತ್ತರಿಸಿದ್ದಾರೆ.
ಅಲ್ಲ, ಇಲ್ಲಿ ಕೆಲವರೆಲ್ಲ ಎಷ್ಟೆಷ್ಟು ಹಣ ತಗೊಂಡೋಗಿದ್ದಾರೆ ನಿಮ್ಮ ಕಾಂಗ್ರೆಸ್ ಶಾಸಕರು ಅಪೋಸಿಷನ್ ಅಲ್ಲಿ ಇದ್ದಾಗ ಅಂತೇಳಿ ಹೇಳಿ ನಾನು ಲೆಕ್ಕ ಕೊಡ್ತೀನಿ. ನಮಗಿಂತ ಆಡಳಿತ ಪಕ್ಷದ ಅವತ್ತಿನ ಆಡಳಿತ ಪಕ್ಷ ಶಾಸಕರಿಂದ ಸರ್ ಎಂ ಬಿ ಪಾಟೀಲ್ರಿಗೆ ಒಂದು ಸ್ವಲ್ಪ ನನಗೆ ಅವಕಾಶ ಕೊಡ್ಲಿಕ್ಕೆ ಹೇಳಿ ಸರ್, ಅವ್ರು ಹಿರಿಯರವರು.
ನಾವು ಕೊಡ್ತೀವಿ ನಿಮಗೆ ಬೇಕಾದ್ರೆ.
ಆದ್ರಿಂದ ಆಡಳಿತ ಪಕ್ಷದ ಶಾಸಕರಿಗಿಂತ ಅವತ್ತು ಕೆಲವು ಕಾಂಗ್ರೆಸ್ ಶಾಸಕರು ಜಾಸ್ತಿ ತಗೊಂಡೋಗಿದ್ದಾರೆ ನಮ್ಮ ಮಂತ್ರಿಗಳ ಹತ್ರ. ನಾವೇ ಅನೇಕ ಸಾರಿ ಜಗಳ ಆಡಿದ್ದೀವಿ. ಹೀಗೆ ಕೊಟ್ಟಿದ್ದಾರೆ, ಕೊಡಲಿಲ್ಲ ಅಂತ ಹೇಳಿ ಹೇಳಲ್ಲ. ನೀವೇನು ಕೊಡೋದಿಲ್ಲ, ನಿಮ್ಗೆ ಅವರಿಗೆಲ್ಲ 50 ಕೊಡ್ತೀನಿ, ನಿಮ್ಗೆ 5 ಕೊಡಲ್ಲ ಅಂತ ಹೇಳಿ ಹೇಳುವಂಥ ಸ್ಥಿತಿನಲ್ಲಿ ನೀವಿದ್ದೀರಿ. ಏನು ಕತೆ ಇದು? ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕಲ್ಲ. ಹಾಗಾಗಿ ಇವತ್ತು ವಿದ್ಯುತ್ ಧಾರಣೆ ಎಷ್ಟು ಜಾಸ್ತಿ ಆಗಿದೆ ಅಂತ ನಿಮ್ಗೆ ಗೊತ್ತಿದೆ. ವಿದ್ಯುತ್ ಬಿಲ್ಲು ನಿಮ್ಮ ಮನೆಗೆ ಬರ್ತದಲ್ಲ ಪಾಟೀಲ್ರೇ, ದಯವಿಟ್ಟು ತೆಗೆದು ಓದಿ. ಫಿಕ್ಸೆಡ್ ಚಾರ್ಜು ಸಿಕ್ಕಾಪಟ್ಟೆ ಜಾಸ್ತಿ. ಆ ಕಾರ್ಪೊರೇಷನ್ ನೌಕರಿಗೆ ಪಿಂಚಣಿ ಕೊಡಲಿಕ್ಕೆ ನಾವು ದುಡ್ಡು ಕೊಡ್ಬೇಕು, ಪೆನ್ಷನ್. ಅಧ್ಯಕ್ಷರೇ, ನಾನು ನನ್ನ ಮನೆಯ ಉರಿಸಿದ ವಿದ್ಯುತ್ ಬಿಲ್ನಲ್ಲಿ ನಾನು ಪೆನ್ಷನ್ ಕೊಡ್ಬೇಕಂತ, ಇದು ಯಾವ ನ್ಯಾಯ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಅದನ್ನ ಸ್ವಲ್ಪ ತೆಗೆದು ನೋಡಿ. ನೀವು ಭಾಳ ದೊಡ್ಡ ಬಿಲ್ ಬರ್ತದೆ, ನೀವು ಲೆಕ್ಕಕ್ಕಿಲ್ಲ ನಿಮಗೆ, ಅದನ್ನ ಯಾರಿಗೋ ಹೇಳ್ತೀರಿ ಕಟ್ಟಕ್ಕೆ. ಒಂದು ಸರಿ ಬಿಲ್ ಓದ್ಬೇಕು ನಾವು. ಇದು ಯಾವ ನ್ಯಾಯ ಇದು? ಸರ್ಕಾರಕ್ಕೆ ಹಂಗಾದ್ರೆ ಅವ್ರು ಪೆನ್ಷನ್ ಕೊಡ್ಲಿಕ್ಕಾಗಲ್ವಾ? ಬಳಕೆದಾರ ಆ ಪೆನ್ಷನ್ನ ನಾವು ಕೊಡ್ಬೇಕಾಗ್ತದಾ? ಈಗಾಗಲೇ ನಾನು ನಮ್ಮ ನಾಯಕರು ಹೇಳಿದ್ರು, ಎಲ್ಲಿ ಮಾಡಿದ್ದೀರಿ ನೀರಾವರಿ? ಪಾದಯಾತ್ರೆ ಅದು ಇದು ಮಾಡಿದಂಥವ್ರು ನೀರಾವರಿಗೆ ಎಷ್ಟು ಹಣವನ್ನು ಖರ್ಚು ಮಾಡಿದ್ದೀರಿ? ವಿದ್ಯುತ್ ಉತ್ಪಾದನೆ ಜಾಸ್ತಿ ಮಾಡಿದ್ದೀರಿ. ಇವತ್ತು ಎಲ್ಲಾಗಿದೆ ಸರ್ಕಾರದ ಕಡೆಯಿಂದ? ಹಾಗೆ ಯೂನಿವರ್ಸಿಟಿಗಳು ಯಾವುದು ಹೊಸ್ತು ಮಾಡಿದ್ದೀರಿ? ಯಾವ ಕಾಲೇಜ್ ಹೊಸ್ತು ಮಾಡಿದ್ದೀರಿ ನೀವು? ಈಗಾಗಲೇ ಮಿತ್ರರು ಹೇಳಿದ್ರು, ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ 2 ಕೋಟಿ ಕೊಡ್ತಾ ಎಷ್ಟು ವರ್ಷ ಆಯಿತು? ಈಗ ಬಜೆಟ್ಟಿನ ಗಾತ್ರ ಜಾಸ್ತಿ ಆಗಿದೆ. ದಯವಿಟ್ಟು ಒಂದು 5 ಕೋಟಿನಾದರೂ ಶಾಸಕರಿಗೆ ಪ್ರದೇಶ ಅಭಿವೃದ್ಧಿ ನಿಧಿ ಕೊಟ್ಟರೆ ಎಲ್ಲ ಭಾಗದ ಶಾಸಕರು ಒಂದು ಗೌರವದಿಂದ ಕೆಲಸ ಮಾಡ್ಬೋದು. ಈಗ ಶಾಸಕರು ನೀವು ಹೌದು, ನಾವು ಹೌದು, ಹೋದಲ್ಲೆಲ್ಲ ನಿಮ್ಮ ಮಂತ್ರಿಗಳು ಕೇಳಿದ್ರೆ ನೀವು ಆಶ್ವಾಸನೆ ಇದನ್ನ ಕೊಟ್ಟು ಬಂದ್ಬಿಡ್ತೀರಿ. ನಮ್ಮ ಕತೆ ಅಂದರೆ ನಾವು ಶಾಲೆ ವಾರ್ಷಿಕೋತ್ಸವಕ್ಕೂ ಹೋಗೋಂಗಿಲ್ಲ, ಎಲ್ಲಿಗೂ ಹೋಗೋಂಗಿಲ್ಲ. ನಮ್ಮ ಎದುರುಗಡೆ ಅರ್ಜಿಗಳು ಬರ್ತಾವೆ, ನಾವೇನು ಮಾಡೋದು ಗೊತ್ತಿಲ್ಲ. ಆದ್ದರಿಂದ ದಯವಿಟ್ಟು ಈ ಪ್ರದೇಶಾಭಿವೃದ್ಧಿ ನಿಧಿಯನ್ನು ಜಾಸ್ತಿ ಮಾಡಿ. ನಮ್ಮಂಥ ಅನೇಕ ತಾಲೂಕುಗಳಲ್ಲಿ ಈ ಸರಿ ಪ್ರವಾಹ ಪೀಡಿತಕ್ಕೆ ಒಳಗಾಗಿದ್ದೀವಿ. ರಸ್ತೆಗಳು, ಮೋರಿಗಳು ಕೊಚ್ಕೊಂಡು ಹೋಗಿದ್ದಾವೆ, ಸಂಪರ್ಕ ಬಂದಾಗಿದೆ, ಊರು ಊರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾವುದೋ ಮರಳು ಮೂಟೆ ಇಟ್ಟು ಹಾಗೂ ಈಗೂ ಟೆಂಪರರಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಅದು ಎಷ್ಟು ದಿವಸ ನಡೀತದೆ ಗೊತ್ತಿಲ್ಲ. ಇದಕ್ಕೆ ಹಣನ ನೀವು ಬಿಡುಗಡೆ ಮಾಡದೆ ಹೋದರೆ ತುಂಬ ಜಾಸ್ತಿ ಆಗ್ತದೆ. ಇವತ್ತು ಟ್ಯಾಕ್ಸ್ ಜಾಸ್ತಿ ಮಾಡಿದ್ರ ಜೊತೆಗೆ ಸಾಲನೂ ಕೂಡ ಜಾಸ್ತಿ ಮಾಡ್ಕೊಂಡಿದ್ದೀರಿ. ಇಷ್ಟೆಲ್ಲ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು ಹಳೆ ಬಿಲ್ಲನ್ನು ಕೊಡ್ತಾ ಇಲ್ಲ. ಅಧ್ಯಕ್ಷರೇ, ಇವತ್ತು ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರ್ಬೋದು, ಕಂಟ್ರಾಕ್ಟ್ ಮಾಡಲಿಕ್ಕೆ ಮುಂದೆ ಬರೋದಿಲ್ಲ ಯಾರು.
ಒಂದು 25 ಲಕ್ಷದ ಕೆಲಸ ನೀನು ಮಾಡೇ ಅಂದರೆ ಮೊದಲೆಲ್ಲ ಬಂದು ಜೀವ ತಿಂತಿದ್ರು, ನನಗೆ ಕೊಡಿ ಅವನಿಗೆ ಕೊಡಬೇಡಿ ಅಂತ. ಇವತ್ತೇನೂ ಇಲ್ಲ, ಯಾರು ಬರೋದಿಲ್ಲ ಮುಂದೆ, ಯಾಕಂದರೆ ಬಿಲ್ ಕೊಡೋದಿಲ್ಲ, ಅವ್ರು ವಿಷ ತಗೊಂಡು ಸಾಯುವಂಥ ಒಂದು ಪರಿಸ್ಥಿತಿ. 3 ವರ್ಷ ಆಗಿದೆ. ಇವತ್ತು ನೀವು ಹೇಳ್ಬೋದು, ನೀವು ಮಾಡಿಟ್ಟಿದ್ದೀರಿ ಆ ಬಿಲ್ಲು, ನೀವು ಆವಾಗ ಸರ್ಕಾರ ಬಿಡುವಾಗ ಮಾಡಿಟ್ಟಿದ್ರಿ. ಪಕ್ಷಗಳ ಬದಲಾವಣೆ ಆಗ್ತದೆ ಸರ್ಕಾರದಲ್ಲಿ, ಆದರೆ ಸರ್ಕಾರ ಕಂಟಿನ್ಯೂಸ್ ಮಾಡಿ ಅದು ಕೊಡಬೇಕಾಗ್ತದೆ. ನೀವು ಅದನ್ನು ಕೂಡ ಕೊಡ್ತಾ ಇಲ್ಲ. ಇಷ್ಟು ಜಾಸ್ತಿ ಹಣ ಬಂದರೂ ಕೂಡ ಯಾಕೆ ಜಾಸ್ತಿ ಈ ಬಿಲ್ಗಳನ್ನು ಜಾಸ್ತಿ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿಮಗೆ? ಇವತ್ತು ಎಲ್ಲ ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳು, ತಾಲೂಕು ಆಫೀಸಲ್ಲಿ ಕೆಲಸ ಮಾಡೋರಿಲ್ಲ, ಆಸ್ಪತ್ರೆಗಳಲ್ಲಿ ಕಡಿಮೆ ಸಂಖ್ಯೆ ಇದೆ, ನರ್ಸ್ಗಳಿಂದ ಹಿಡಿದು ಯಾರ್ದು ಅಪಾಯಿಂಟ್ಮೆಂಟ್ ಇತ್ತೀಚೆಗೆ ಏನೂ ಇಲ್ಲ. ಅಧ್ಯಾಪಕರದು ಎಲ್ಲ ಗೌರವ ಶಿಕ್ಷಕರು ನಮ್ಮ ಪ್ರೈಮರಿ ಶಾಲೆಗಳಿಗೆ ಅವರು ಈಗ 10-12 ಸಾವಿರ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಅಪಾಯಿಂಟ್ಮೆಂಟ್ ಮಾಡಿದ್ರೆ, ಪರ್ಮನೆಂಟ್ ಮಾಡಿದ್ರೆ ಅವ್ರಿಗೆ 60,000ದಿಂದ ಕೆಲಸ ಸಂಬಳ ಶುರು ಆಗ್ತದೆ. ಹಾಗಾಗಿ ಬಕ್ಕಸಕ್ಕೆ ಉಳಿತದೆ ಅಂತೇಳಿ ಹೇಳಿ ನೀವು ಗೌರವ ಶಿಕ್ಷಕರ ಮೇಲೆ ಮಾಡ್ತಾ ಇದ್ದೀರಿ. ಇವತ್ತು ಕಾಲೇಜಿನ ಉಪನ್ಯಾಸಕರನ್ನು ಕೂಡ ಅಪಾಯಿಂಟ್ಮೆಂಟ್ ಮಾಡಲಿಲ್ಲ ಅಂದರೆ ಶಿಕ್ಷಣ ನಿಮ್ಮ ಆದ್ಯತೆ ಅಲ್ವಾ? ನೆಲ ಒರೆಸ್ಲಿಕ್ಕೆ, ನೆಲ ಇದಕ್ಕೆ ಜನ ಇಲ್ಲ. ನಮ್ಮ ಶಾಲೆಗಳಲ್ಲಿ ಲ್ಯಾಬೊರೇಟರಿಗಳನ್ನು ತೊಳೆಯೋರು ಯಾರು? ಇದಕ್ಕೇನು ವ್ಯವಸ್ಥೆ ಮಾಡಿದ್ದೀರಿ? ಮಕ್ಕಳ ಹತ್ರ ತೊಳಸಿದ್ರೆ ಯಾರಾದರೂ ಫೋಟೋ ತೆಗೆಯೋ ದೊಡ್ಡಕ್ಕೆ ಮೀಡಿಯಾದಲ್ಲಿ ಹಾಕ್ತಾರೆ, ಮೀಡಿಯಾದಲ್ಲಿ ಬಹಳ ದೊಡ್ಡಕ್ಕೆ ಬರ್ತದೆ, ಅವ್ರನ್ನ ಸಸ್ಪೆಂಡ್ ಮಾಡು, ಇನ್ನೊಂದು ಮಾಡು. ಅಲ್ಲಿ ಶಿಕ್ಷಕರಲ್ಲಿ ಒಳಜಗಳ, ಅವರೇ ಫೋಟೋ ತೆಗೆಯೋದು ಶಿಕ್ಷಕರೇ, ಮೀಡಿಯಾಕ್ಕೆ ಹಾಕ್ಬಿಡೋದು. ನಾನು ಹೇಳೋದು ಇಷ್ಟೊಂದು ಯಾಕೆ ಮಾಡ್ತೀರಿ? ಅವ್ರಿಗೆ ಹೇಳಿ ಮಕ್ಕಳ ಹತ್ರನೇ ತೊಳಸಿ, ನೀವೆಲ್ಲ ಸ್ವಚ್ಛತೆ ಮಾಡಿ. ಮಹಾತ್ಮ ಗಾಂಧೀಜಿ ಇದರ ಆದ್ಯತೆ ಮೇಲೆ ಅವರು ಅದನ್ನೆಲ್ಲ ಸ್ವಚ್ಛತೆಯನ್ನು ಮಾಡಿ ಇವತ್ತು ಬಂದಿದ್ದಾರೆ. ಅವ್ರಿಗಿಂತ ದೊಡ್ಡವರು ನಾವು, ನಮ್ಮ ಮಕ್ಕಳು ದೊಡ್ಡವರ. ಇದನ್ನು ಕಲಿಸದೇ ಇದ್ರೆ ಹೆಂಗಾಗುತ್ತೆ? ಇಲ್ಲ ಗ್ರೂಪ್ ಡಿಗಳನ್ನು ಕೊಡಿ ನೀವು. ಇದನ್ನು ನೀವು ಮಾಡಲಿಕ್ಕೆ ಆಗದೇನೆ ಇವತ್ತು ಶಾಲೆ ನಡೆಸಿ ಅಂತ ಹೇಳಿ ಹೇಳಿದರೆ ಹೆಂಗಾಗುತ್ತೆ? ಹಾಗಾಗಿ ಅಧ್ಯಕ್ಷರೇ, ಇವತ್ತು ನಾನು ಹೆಚ್ಚು ಹೇಳೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದೆ ನಾನು, ನಮ್ಮ ಅಡಿಕೆ ಎಲೆ ಚುಕ್ಕಿ ರೋಗಕ್ಕೆ ಹಣ ಇಡಿ ಅಂತ. ಬಜೆಟ್ನಲ್ಲಿ ಹಣ ಇಟ್ಟಿದ್ದೀರಿ, ರಿಲೀಸ್ ಮಾಡಲಿಲ್ಲ. ಎಲೆ ಚುಕ್ಕಿ ರೋಗ ಬಂದು ಇವತ್ತು ಅಡಿಕೆ ತೋಟಗಳು ಸರ್ವನಾಶ ಆಗ್ತಾ ಇದೆ. ಮೊನ್ನೆ ನಾನು ಹೇಳಿದೆ, 1 ಕ್ವಿಂಟಾಲ್ ಅಡಿಕೆ ನಾನು ಮಾರಾಟ ಮಾಡಿದ್ರೆ 3,000 ರೂಪಾಯಿ ನಿಮ್ಮ GST ಹೋಗ್ತದೆ. 3,000 ರೂಪಾಯಿ ನಿಮ್ಮ GSTನಲ್ಲಿ ಹೋಗ್ತದೆ. ಇಷ್ಟು ಆದಾಯ ಬರುವಂಥ ಒಂದು ಅಡಿಕೆಗೆ ತಾವು ಒಂದು ರಕ್ಷಣೆ ಕೊಡದೇ ಹೋದರೆ ಹೇಗಾಗ್ತದೆ? ಹಾಗಾಗಿ ಅಧ್ಯಕ್ಷರೇ, ಇವತ್ತು ದಯಮಾಡಿ ಎಲ್ಲ ಶಾಸಕರುಗಳಿಗೂ ನಮ್ಮ ಭಾಗದಲ್ಲಿ ಅಭಿವೃದ್ಧಿಗೆ ಹಣವನ್ನು ದಯವಿಟ್ಟು ಬಿಡುಗಡೆ ಮಾಡಿ, ತಾರತಮ್ಯವನ್ನು ಮಾಡಬೇಡಿ. ತಾರತಮ್ಯ 2 ವರ್ಷಕ್ಕೆ ನೀವು ಅವ್ರಿಗೆ 50 ಕೋಟಿ ಏನು ಮಹಾ ಅಲ್ಲ ಅದು.
ಆಯ್ತು
ನಾನು ಹೇಳೋದು ಆಡಳಿತ ಪಕ್ಷದವ್ರಿಗೂ 50 ಕೋಟಿ ಕೊಡ್ತೀನಿ, ಏನು ಮಹಾ ಅದು ಎರಡನೇ ವರ್ಷಕ್ಕೆ? ಇವತ್ತು ಹಣನೂ ಇಡಲಿಲ್ಲ ನೀವು, ಯಾವುದ್ರಲ್ಲಿ ಕೊಡ್ತೀರಿ ಗೊತ್ತಿಲ್ಲ.
ಆಯಿತು.
ಅವರಿಗೆ ಸದ್ಯಕ್ಕೆ ಸಮಾಧಾನ ಮಾಡುವಂಥದ್ದು, ಅವರ ಆಕ್ರೋಶವನ್ನು ತಪ್ಪಿಸುವಂಥದ್ದು ಮಾಡಿದ್ದೀರಿ. ನಮ್ಮ ವಿರೋಧ ಪಕ್ಷದ ಸಾಲಿನಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿಗೆ ಹಣವನ್ನು ಕೊಡಬೇಕು, ಸಮಗ್ರವಾಗಿ ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಹೇಳಿ ವಿನಂತಿ ಮಾಡ್ಕೊತೀನಿ. ಅನೇಕ ಮಾತಾಡೋದಿದ್ದರೂ ಕೂಡ ನೀವು ಸಮಯ ನಿರ್ಬಂಧ ಹಾಕಿಬಿಟ್ಟಿದ್ರಿ. ನಮ್ಮ ಅನೇಕ ಸ್ನೇಹಿತರು ಮಾತನಾಡೋರಿದ್ದಾರೆ, ಹಾಗಾಗಿ ನಾನು ಲಂಬಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ 2 ಗಂಟೆ ಆಯಿತು, ಒಂದು ಸೆಕೆಂಡ್. ಈಗ ಎರಡು ವಿಚಾರ ಇದೆ. ಒಂದ, ಈಗ 2 ಗಂಟೆ ಬಿಟ್ಟು 3 ಗಂಟೆಗೆ ಮತ್ತೆ ಪ್ರಾರಂಭ ಮಾಡೋದು. ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ನಾವು ನೋಟ್ ಮಾಡ್ತೇನೆ. ಯಾರು ಫಸ್ಟ್ ಒಳಗಡೆ ಬರ್ತಾರೆ.